ನಮಸ್ತೆ, yajamaana ಸೀರಿಯಲ್ನ ಮಹಾಸಂಗಮ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅನಿತಾ ಬೇಡಿ, ನಾನೇನೇ ಆಯಿಂಟ್ಮೆಂಟ್ ಹಚ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಮಂಜುಳಾ, ಯಾಕಮ್ಮ ಅವಳ ಕಾಲನ್ನ ಹಿಡ್ಕೊಂಡು ನೀನು ಮಸಾಜ್ ಮಾಡಬೇಕು ಅಂತ ಕರ್ಮ ನಿನಗೇನಮ್ಮ ಬಂದಿದೆ, ಬೇಡ ಅಂತ ಹೇಳ್ತಾಳೆ. ಅದಕ್ಕೆ ಅನಿತಾ, ನಾನು ಅವಳ ಕಾಲು ಮುಟ್ಟಿದ್ರೂ ಪರವಾಗಿಲ್ಲ, ಆದರೆ ರಾಘವೇಂದ್ರ ಅವರು ಈ ಕೆಲಸ ಮಾಡೋದು ನನಗಿಷ್ಟ ಇಲ್ಲ, ಹಾಗಾಗಿ ನಾನೇನೇ ಆಯಿಂಟ್ಮೆಂಟ್ ಹಚ್ತೀನಿ, ರಾಘವೇಂದ್ರ ಅವರೇ ಕೊಡಿ ನಾನು ಹಚ್ತೀನಿ ಅಂತ ಆಯಿಂಟ್ಮೆಂಟ್ನ ಇಸ್ಕೊಂಡು ಝಾನ್ಸಿ ಕಾಲಿಗೆ ಆಯಿಂಟ್ಮೆಂಟ್ನ ಹಚ್ತಾ ಇರ್ತಾಳೆ. ಅನಿತಾ ನಿಧಾನ ಅನಿತಾ, ನನಗೆ ತುಂಬಾ ನೋವಾಗ್ತಾ ಇದೆ, ಆ ಆ ಅಂತ ನಾಟಕ ಮಾಡ್ತಾ ಇರ್ತಾಳೆ. ಅಷ್ಟರೊಳಗಡೆ ಗಣಪ, ಅಲ್ಲಮ್ಮ ನೀನು ಆಲ್ರೆಡಿ ಇವಾಗ ಕಾಲನ್ನ ಮುರ್ಕೊಂಡು ಕೂತಿದ್ದೀಯಾ, ಅಂಥದ್ರಲ್ಲಿ ಇವಾಗ ರೇಸ್ ಹೇಗೆ ಮಾಡ್ತೀಯಾ, ಹೇಗೆ ಪಾರ್ಟಿಸಿಪೇಟ್ ಮಾಡ್ತೀಯಾ ಅಂತ ಕೇಳಿದ್ದಕ್ಕೆ, ಅದು ದೊಡ್ಡ ಮಾವ ಒಂದು ನಾಲ್ಕು ದಿನ ಆದಮೇಲೆ ಪಾರ್ಟಿಸಿಪೇಟ್ ಮಾಡೋಣವಾ ಅಂತ ಹೇಳ್ತಾಳೆ ಝಾನ್ಸಿ. ಅದಕ್ಕೆ ಇಲ್ಲಮ್ಮ, ಮಾತಂದರೆ ಮಾತು, ಇವಾಗ ನಾನು ಹೇಳಿದ ಮೇಲೆ ಮುಗೀತು, ನಾನು ಒಂದು ಸಲ ಮಾತು ಕೊಟ್ಟ ಮೇಲೆ ನನ್ನ ಮಾತನ್ನು ನಾನೇ ಕೇಳೋದಿಲ್ಲ, ಅಂಥದ್ರಲ್ಲಿ ನಿನ್ನ ಮಾತನ್ನು ಕೇಳ್ತೀನಿ, ಸಾಧ್ಯನೇ ಇಲ್ಲ, ಏನೇ ರೇಸ್ ಇರೋದು ಅಂತ ಗಣಪ ಹೇಳ್ತಾನೆ. ಅದಕ್ಕೆ ಝಾನ್ಸಿ, ಅದು ದೊಡ್ಡ ಮಾವ ಆಯಿತು, ಹೇಗೋ ಪಾರ್ಟಿಸಿಪೇಟ್ ಮಾಡ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಅಲ್ಲಮ್ಮ ಹೇಗಮ್ಮ ಪಾರ್ಟಿಸಿಪೇಟ್ ಮಾಡ್ತೀಯ ನೀನು, ಸುಮ್ಮನೆ ಯಾಕೆ ರಿಸ್ಕ್ ತೊಗೊತೀಯಾ, ಸುಮ್ಮನೆ ರಿಸ್ಕ್ ತೊಗೊಳಕ್ಕೆ ಹೋಗಬೇಡ ನೀನು, ಗಿವ್ ಅಪ್ ಮಾಡಿಬಿಟ್ಟು ಬಿಟ್ಕೊಟ್ಬಿಡು ಅಂತ ಹೇಳಿದ್ದಕ್ಕೆ, ರಿಸ್ಕ್ ಇಲ್ಲ ಅಂತ ಅಂದರೆ ಗೇಮಲ್ಲಿ ಮಜಾನೇ ಇರಲ್ಲ ಅಲ್ವಾ ದೊಡ್ಡ ಮಾವ ಅಂತ ಹೇಳ್ತಾಳೆ. ಅದಕ್ಕೆ ಲಲಿತಾ ಕೂಡ, ಅಲ್ಲ ನಿನ್ನ ಒಳ್ಳೇದಕ್ಕೆ ತಾನೇ ನಾವು ಹೇಳಿದ್ದು ಅಂತ ಹೇಳಿದ್ದಕ್ಕೆ, ನೀವು ನನ್ನ ಬಗ್ಗೆ ಇಷ್ಟೊಂದು ಕನ್ಸರ್ನ್ ತೋರಿಸ್ತಾ ಇರೋದಕ್ಕೆ ತುಂಬ thanks, ಆದರೆ ನಾನು ಪಾರ್ಟಿಸಿಪೇಟ್ ಮಾಡ್ತೀನಿ ಅಂತ ಹೇಳ್ತಾಳೆ. ಸರಿ ಆಯಿತು, ನಿನ್ನ ಕರ್ಮ, ಏನೋ ಮಾಡ್ಕೋ ಅಂತ ಹೇಳ್ತಾರೆ. ಆದರೆ ಪಲ್ಲವಿ ಮತ್ತು ಗಣಪ ಇಬ್ಬರೂ ನಾನೇನೋ ಮಾಡೋಣ ಬೇರೆ ಪ್ಲಾನ್ ಅಂತ ಅಂದ್ಕೊತಾ ಇದ್ವಿ, ಆದರೆ ಅವಳೇನೆ ಕಾಲು ಮುರ್ಕೊಂಡು ಕೂತಿದ್ದಾಳೆ, ಆದರೆ ಆ ಥರ ಏನು ಪ್ಲ್ಯಾನ್ ಮಾಡೋ ಅವಶ್ಯಕತೆಯೇ ಇಲ್ಲ ಅಂತ ಮಾತಾಡ್ಕೊತಾ ಇರ್ತಾರೆ. ಇಲ್ಲಿ ಸಂಗೀತಂಗೆ ನಾನು ಮಾಡ್ತಾ ಇರೋದು ನಾಟಕ ಅನ್ನೋ ಥರ ಅವಳಿಗೆ ಕಣ್ಣು ಹೊಡಿತಾಳೆ. ಅದನ್ನು ನೋಡಿದ ಸಂಗೀತ, ಕಿಲಾಡಿ ಅತ್ತಿಗೆ ನೀವು ನೋಡಿ ನಾಟಕ ಮಾಡಿಕೊಂಡು ಅನಿತಾ ಕೈಲಿ ಚೆನ್ನಾಗಿ ಮಸಾಜ್ ಮಾಡಿಸ್ಕೊತಾ ಇದ್ದೀರಾ ಅಂತ ಮನಸ್ಸಲ್ಲೇ ಅನ್ಕೊತಾಳೆ. ಇಲ್ಲಿ ಅನಿತಾ ಕಡೆಗೂ ನೋಡಿ ಝಾನ್ಸಿ ಕಣ್ಣು ಹೊಡಿತಾಳೆ. ಇವಳು ಕಣ್ಣು ಹೊಡೆದಿದ್ದನ್ನ ನೋಡಿ ಅನಿತಾ, ಇನ್ನೂ ನಿನ್ನ ಕೊಬ್ಬು ಕರಗಿಲ್ಲ ಅಲ್ಲ, ಕಾಲು ಮುರಿದ್ರೂ ನಿನ್ನ ಕೊಬ್ಬು ಕರಗಿಲ್ಲ ಅಲ್ಲ, ಏನು ಇಳಿಸ್ತೀನೋ ಬಿಡ್ತೀನೋ, ಈ ಮನೆಯಿಂದ ನಿನ್ನನ್ನು ಹೊರಗೆ ಹಾಕುವಷ್ಟರೊಳಗಡೆ ನಿನ್ನ ಕೊಬ್ಬಂತೂ ಕರಗ್ಸೇನೆ ಈ ಮನೆಯಿಂದ ಹೊರಗೆ ಹಾಕೋದು ನೋಡ್ತಾ ಇರೆ ಅಂತ ಹೇಳ್ತಾಳೆ. ಅಷ್ಟರೊಳಗಡೆ ಜಿರಳೆ ಜಿರಳೆ ಅಂತ ಕಿರಿಚ್ತಾಳೆ. ಅದನ್ನ ಕೇಳಿಸ್ಕೊಂಡಿದ್ದ ಝಾನ್ಸಿ ಕುಣಿದಾಡೋದಕ್ಕೆ ಶುರು ಮಾಡ್ತಾಳೆ. ಸಂಗೀತ ಜಿರಳೆ ಎಲ್ಲಿದೆ, ಸಂಗೀತ ಜಿರಳೆ ಎಲ್ಲಿದೆ, ಎಲ್ಲಿ ಹೋಯ್ತು ಅಂತ ಕಿರ್ಚಾಡ್ತಾ ಇರ್ತಾಳೆ. ಅದಕ್ಕೆ ಅದಕ್ಕೆ ನೀವು ಕುರ್ ಕಿರ್ಚಾಡಿದ್ರಲ್ಲ ಆ ಭಯಕ್ಕೆ ಅದು ಹೊರಟೋಯ್ತು ಅದಕ್ಕೆ ಅಂತ ಹೇಳ್ತಾಳೆ. ಅದಕ್ಕೆ ಮಂಜುಳಾ, ಅಲ್ಲ ಕಣೆ ಇಷ್ಟೊತ್ತುವೆ ಕಾಲು ನೋವು ಅಂತ ಮಸಾಜ್ ಮಾಡಿಸ್ಕೊಂಡೆಲೆ ನಾಟಕ ಮಾಡ್ತಾ ನಿಂತಿದ್ಯಾ ಅಂತ ಹೇಳಿದ್ದಕ್ಕೆ, ಇಲ್ಲ ಮುದ್ದತ್ತೆ ಅದು ಕಾಲು ನೋವಿತ್ತು, ಆದರೆ ನನಗೆ ಜಿರಳೆ ಕಂಡ್ರೆ ಭಯ ಅಲ್ವಾ, ಅದಕ್ಕೆ ಕಾಲು ನೋವು ಅನ್ನೋದನ್ನು ಮರೆತು ನಾನು ಕುಣ್ದಾಡ್ಬಿಟ್ಟೆ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ಇಂದ ಎಲ್ಲರ ಮುಂದೆ ಹೊರಟು ಬಂದಿದ್ದೇನೆ, ಇಲ್ಲಿ ಹೊರಗಡೆ ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಅಷ್ಟರೊಳಗಡೆ ಅಲ್ಲಿಗೆ ಅನಿತಾ ಬರ್ತಾಳೆ. ಎಲ್ಲೋ ಸುಟ್ಟು ವಾಸನೆ ಬರ್ತಾ ಇದೆಯಲ್ಲ ಅಂತ ಝಾನ್ಸಿ ಹೇಳಿದ್ದಕ್ಕೆ, ನೋಡು ಇಷ್ಟೆಲ್ಲ ಆದ್ರೂ ನಿನ್ಗಿನ್ನೂ ಕೊಬ್ಬು ಕರಗಿಲ್ಲ ಅಲ್ವಾ, ಇಳಿಸ್ತೀನಿ ಕಣೆ, ನೀನು ರಾಘವೇಂದ್ರ ಅವ್ರ ಜೊತೆ ಎತ್ತಿಸ್ಕೊಂಡು ಬರಬೇಕು ಅನ್ನೋ ಕಾರಣಕ್ಕೋಸ್ಕರ ಕಾಲು ನೋವು ಅಂತ ನಾಟಕ ಮಾಡಿದೆ ಅಲ್ವಾ ಅಂತ ಅನಿತಾ ಹೇಳ್ತಾಳೆ. ಅದಕ್ಕೆ ಝಾನ್ಸಿ, ಹೌದು, ಏನಿವಾಗ ಏನು ಮಾಡ್ತೀಯ, ಏನು ಮಾಡೋದಕ್ಕೆ ಸಾಧ್ಯ ನೀನು? ಝಾನ್ಸಿ ಹೇಳಿದ್ದಕ್ಕೆ ನೀನು ಕೊಬ್ಬನ್ನ ಕರಗಿಸ್ತೀನಿ ನೋಡ್ತಾ ಇರು ಅಂತ ಹೇಳ್ತಾಳೆ ಅನಿತಾ. ಅದಕ್ಕೆ ನೋಡು, ರಾಘು ನನಗೆ ತಾಳಿ ಕಟ್ಟಿರೋ ಗಂಡ ಅಂದಮೇಲೆ ನಾನು ಅವನನ್ನು ಹೇಗೆ ಬೇಕಾದರೂ ಬಳಸ್ಕೊತೀನಿ ಅಂತ ಹೇಳಿದ್ದಕ್ಕೆ ನಿನಗೆ ಇದರ ಯೋಗ್ಯತೆ ಇಲ್ಲ ಅಂತ ಅನಿತಾ ಹೇಳ್ತಾಳೆ. ಎಕ್ಸಾಕ್ಟ್ಲಿ, ನಿನಗೆ ಇದರ ಯೋಗ್ಯತೆ ಇಲ್ಲ, ಯಾಕೆ ಅಂದರೆ ರಾಘು ನನ್ನ ಕುತ್ತಿಗೆಗೆ ತಾಳಿ ಕಟ್ಟಿದ್ದಾನೆ, ನಿನ್ನ ಹಾಗಲ್ಲ, ನಿನ್ನನ್ನು ಈ ಮನೆಯಿಂದ ಆದಷ್ಟು ಬೇಗ ಓಡಿಸ್ತೀನಿ ಅಂತ ಝಾನ್ಸಿ ಹೇಳ್ತಾಳೆ. ಅದಕ್ಕೆ ಅನಿತಾ, ನೋಡೇ ಬಿಡೋಣ, ನೀನು ಇದನ್ನೆಲ್ಲ ಸಾಧಿಸಬೇಕು ಅಂದರೆ ಈ ಮನೆಯಲ್ಲಿರಬೇಕು ಅಲ್ವಾ, ಈ ಮನೆಯಲ್ಲಿ ಇರೋದಕ್ಕೆ ನಾನು ಅವಕಾಶನೇ ಕೊಡೋದಿಲ್ಲ ಅಂತ ಹೇಳಿದ್ದಕ್ಕೆ ಝಾನ್ಸಿ, ನೋಡೇ ಬಿಡೋಣ, ನೀನು ಈ ಮನೆಯವ್ರನ್ನ ನಂಬಿದೀಯಾ, ಆದರೆ ನಾನು ನ್ಯಾಯ, ನೀತಿ, ಧರ್ಮ, ಸತ್ಯ ಅಂತ ನಂಬಿದ್ದೀನಿ, ಅದಕ್ಕಿಂತ ಹೆಚ್ಚಿನದಾಗಿ ನನ್ನನ್ನು ನಾನು ನಂಬಿದ್ದೀನಿ ಅಂದಮೇಲೆ ನಾನು ವಿನ್ ಆಗೇ ಆಗ್ತೀನಿ, ನೀನು ಅದಕ್ಕೆಲ್ಲ ನೀನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ನನ್ನನ್ನು ನಾನು ಹೇಗೆ ಪ್ರೂವ್ ಮಾಡ್ಕೋಬೇಕು, ನನ್ನ ಗಂಡನ ಮನೆಯವ್ರನ್ನ ನಾನು ಹೇಗೆ ಉಳಿಸ್ಕೋಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ಇದು ನನ್ನ ಗಂಡನ ಮನೆ, ಇಂಥ ಸಣ್ಣ ಪುಟ್ಟ ಮಾತುಗಳು ಬರೋದು ಹೋಗೋದು ಸಹಜ. ಉರ್ಸೋದ್ರಲ್ಲಿ ಈಗ ಸ್ಟಾರ್ಟ್ ಮಾಡಿದ್ದೀಯಾ, ನಾನು ಉರ್ಸೋದ್ರಲ್ಲಿ ಓಡ್ತಾ ಇದ್ದೀನಿ ಆಲ್ರೆಡಿ, ಈಗ ಆಲ್ರೆಡಿ ನನ್ನ ಕಾಲು ಕೆಳಗಡೆ ನಿನ್ನ ಕೂರಿಸಿದ್ದೀನಿ, ಇನ್ನು ನಾನು ಹೇಗೆ ಉರಿಸ್ತೀನಿ ಅನ್ನೋದು ನಾನು ನೋಡ್ತಾ ಇರು. ಅನಿತಾಗೆ ಝಾನ್ಸಿ ಚಾಲೆಂಜ್ನ ಮಾಡ್ತಾಳೆ. ಇಲ್ಲಿ ಅನಿತಾ ತುಂಬಾ ಕೋಪ ಮಾಡಿಕೊಂಡು ಹಾಲ್ ಒಳಗಡೆ ಬರ್ತಾಳೆ. ಆಗ ಪಲ್ಲವಿ, ಅನಿತಾ ನಿನ್ನ ಕೋಪಕ್ಕೆ ಕಾರಣ ಏನು ಅಂತ ಗೊತ್ತು, ಆದರೆ ನೀನು ಕೋಪ ಮಾಡ್ಕೊಳ್ಳೋದ್ರಲ್ಲಿ ಯಾವುದೇ ರೀತಿಯ ಫಲ ಇಲ್ಲ, ಕೋಪ ಮಾಡ್ಕೊಳ್ಳೋದನ್ನು ಬಿಡು ಅಂತ ಹೇಳಿದ್ದಕ್ಕೆ ಅದು ಹೇಗೆ ಕೋಪ ಮಾಡ್ಕೊಳ್ದಾನೆ ಇರಲಿ, ಬೇಕು ಅಂತಲೇ ಕಾಲು ನೋವು ಅಂತ ರಾಘವೇಂದ್ರ ಅವ್ರ ಜೊತೆ ಎತ್ತಿಸ್ಕೊಂಡು ಬಂದಿದ್ದಲ್ದೇ ನನ್ನ ಕೈಯಾರೆ ಅವಳ ಕಾಲಿಗೆ ಮಸಾಜ್ ಮಾಡಿಸ್ಕೊಂಡಿದ್ದಾಳೆ ಅಂದಮೇಲೆ ಅದನ್ನು ನಾನು ಹೇಗೆ ಸಹಿಸ್ಕೊಳ್ಳಿ, ಹೇಗೆ ಬಿಡಲಿ? ಅದನ್ನು ಪಾಸಿಟಿವ್ ಪಾಸಿಟಿವ್ ಆಗಿ ತೊಗೋಬೇಕಮ್ಮ, ಪಾಸಿಟಿವ್ ಆಗಿ ತೊಗೋಬೇಕಮ್ಮ ಅಂತ ಹೇಳ್ತಾ ಇದ್ರಲ್ಲ ದೊಡ್ಡ ಮಾವ, ಇವಾಗ ಏನು ಅಂತೂ ನೋಡಿ, ಇದರಲ್ಲಿ ಏನು ಪಾಸಿಟಿವ್ ಕಾಣಿಸ್ತು ನಿಮಗೆ ಅಂತ ಕೇಳ್ತಾಳೆ. ಅದಕ್ಕೆ ಗಣಪ, ಇಲ್ಲಮ್ಮ ಇದರಲ್ಲಿ ಪಾಸಿಟಿವ್ ಇಲ್ಲ, ನನಗೆ ಒಂದು ನೆಗೆಟಿವ್ ಕಾಣಿಸ್ತು ಅಂತ ಹೇಳಿದ್ದಕ್ಕೆ ನೆಗೆಟಿವಾ ಏನು ಅಂತ ಕೇಳ್ತಾರೆ. ಅದಕ್ಕೆ ಅಲ್ಲಮ್ಮ, ಈಗ ಅವಳು ಬಿದ್ಲು, ಕಾಲು ನೋವು ಅಂತ ಬಂದಳು, ಅದಾದಮೇಲೆ ಅವಳು ಮತ್ತೆ ನಾಟಕ ಮಾಡಿಕೊಂಡು ಮತ್ತೆ ಎದ್ದು ಓಡಾಡೋಕ್ಕೆ ಶುರು ಮಾಡಿದ್ಲು, ಅಂದರೆ ಏನರ್ಥ, ಅವಳು ಸೈಕಲ್ ಕಲ್ತಾಗಿದೆ ಅಂತ ಅರ್ಥ ಅಂತ ಹೇಳಿದ್ದಕ್ಕೆ, ಹಾಗಾದರೆ ಇವಾಗ ಏನು ಮಾಡೋದು ದೊಡ್ಡ ಮಾವ, ನಾನು ಸೋತ್ರೆ ಏನು ಮಾಡೋದು ಅಂತ ಹೇಳಿದ್ದಕ್ಕೆ, ಅದಕ್ಕೋಸ್ಕರನೇ ನಾನು ಪಲ್ಲವಿ ಸೇರಿಕೊಂಡು ಒಂದು ಪ್ಲ್ಯಾನ್ನ ಮಾಡಿದ್ದೀವಿ, ಪಲ್ಲವಿ ಹೋಗು ಅದು ತೊಗೊಂಡು ಬರೋಗು ಅಂತ ಹೇಳ್ತಾರೆ. ಆವಾಗ ಪಲ್ಲವಿ ಆ ಮ್ಯಾಪ್ನ ತೊಗೊಂಡು ಬರ್ತಾಳೆ. ಆ ಮ್ಯಾಪನ್ನು ಇಟ್ಟು ಇದೇನೇ ನಮ್ಮ ಪ್ಲ್ಯಾನ್ ಅಂತ ಗಣಪ ಹೇಳ್ತಾನೆ. ಅದಕ್ಕೆ ಮಂಜುಳಾ, ಏನು ಭಾವ ಇದು, ಏನಿದು ಏ ಅಂತ ಕೇಳ್ತಾಳೆ. ಅದಕ್ಕೆ ಇದು ನಾವು ನಾಳೆ ರೇಸ್ ಇಟ್ಟಿರೋವಂಥ ಜಾಗದ ಮ್ಯಾಪು ಅಂತ ಹೇಳಿದ್ದಕ್ಕೆ, ಸರಿ ಇದರಲ್ಲಿ ಏನು ಮಾಡ್ತೀರಾ ಅಂತ ಹೇಳಿದ್ದಕ್ಕೆ, ನೋಡಮ್ಮ ಇಲ್ಲಿಂದ ಹೀಗೋಗಿ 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 ಅಲ್ಲಿಂದ ವಾಪಸ್ ಇಲ್ಲಿಗೆ ಬಂದು ತಲುಪೋದೇನೆ ರೇಸ್ನ ಗುರಿ, ಅಂದರೆ ಯಾರು ಬೇಗ ಬಂದು ತಲುಪ್ತಾರೋ ಅವರೇನೆ ವಿನ್ ಆಗೋದು ಅಂತ. ಅದಕ್ಕೆ ಮಧ್ಯ ಮಧ್ಯದಲ್ಲಿ ಅವಳಿಗೆ ಅಡಚಣೆಗಳನ್ನ ಇಟ್ಟಿದ್ದೀವಿ. ಇಲ್ಲಿಂದ ಇಲ್ಲಿ ತನಕ ಬಂದ ಮೇಲೆ ಇಲ್ಲಿ ಒಂದು ಅಡ್ಡದಾರಿ ಇದೆ, ಇಲ್ಲಿಂದ ಬಂದರೆ ಎರಡು ಕಿಲೋಮೀಟರ್ ಹತ್ತಿರ ಇದೆ, ಆದರೆ ಸ್ಟ್ರೇಟಾಗಿ ಹೋದರೆ ಎರಡು ಕಿಲೋಮೀಟರು ದೂರ ಆಗುತ್ತೆ. ಆ ಕಾರಣಕ್ಕೋಸ್ಕರ ಅಡ್ಡದಾರಿದಲ್ಲಿ ಬರೋದಕ್ಕೆ ಈ ರೋಡು ರಿಪೇರಿನಲ್ಲಿದೆ, ಇಲ್ಲಿ ಯಾರೂ ಓಡಾಡಬಾರ್ದು ಅಂತ ಅವಳಿಗೆ ಡೈವರ್ಷನ್ ಮಾಡೋ ಥರ ಅಲ್ಲಿ ಬಾಣದ ಗುರುತನ್ನು ಹಾಕಿರ್ತೀವಿ. ಆಗ ಅವಳು ಸ್ಟ್ರೇಟಾಗಿ ಬರ್ತಾಳೆ. ಆಗ ಅವಳಿಗೆ ಎರಡು ಕಿಲೋಮೀಟರ್ ಲೇಟ್ ಆಯಿತು ಅಂತ ಅಂದಮೇಲೆ ಅನಿತಾ ಗೆದ್ದ ಹಾಗೆ ತಾನೇ ಅಂತ ಹೇಳ್ತಾನೆ. ಅದಕ್ಕೆ ಸರಿ ಆಯಿತು, ಆದರೆ ಅವಳು ಫಾಸ್ಟಾಗಿ ಬಂದುಬಿಟ್ರೆ ಏನು ಮಾಡೋದು ಬಾವ ಅಂತ ಕೇಳಿದ್ದಕ್ಕೆ ಅದರಲ್ಲೂ ನಮಗೆ ಪ್ಲ್ಯಾನ್ ಇದೆ ಅಂತ ಹೇಳಿಬಿಟ್ಟು ತನ್ನ ಪ್ಲ್ಯಾನ್ ಎಲ್ಲನೂ ಹೇಳೋಕ್ಕೆ ಶುರು ಮಾಡ್ತಾನೆ. ಸರಿ ಆಯಿತು, ಅದರಲ್ಲೂ ಏನಾದ್ರು ಗೆದ್ದರೆ ಏನು ಮಾಡೋದು ಅಂತ ಹೇಳಿದ್ದಕ್ಕೆ ಆದ್ರೂ ಮೀರಿ ಅವನು ಅವಳು ಗೆಲ್ತಾಳೆ ಅಂತ ಅನ್ನೋದಾದರೆ ಇಲ್ಲಿ ಇನ್ನೂ ಒಂದು ಪ್ಲ್ಯಾನ್ ಇದೆ ಅಂತ ಅಂದ್ಬಿಟ್ಟು ಅಲ್ಲಿ ರೌಡಿಗಳನ್ನ ಅರೇಂಜ್ ಮಾಡಿರ್ತಾನೆ. ಆ ರೌಡಿಗಳನ್ನ ಅರೇಂಜ್ ಮಾಡಿದ್ರು ಆ ರೌಡಿಗಳು ಅವಳಿಗೆ ಯಾವ ಲೆಕ್ಕ, ಯಾಕೆ ಅಂದರೆ ಹಿಂದೆ ರೌಡಿಗಳನ್ನೆಲ್ಲ ಹೊಡೆದು ಬುದ್ಧಿ ಕಲಿಸಿದಾಳೆ ತಾನೇ ಅಂತ ಹೇಳಿದ್ದಕ್ಕೆ ಅದಕ್ಕೂ ಮೀರಿದ್ದ ಇನ್ನೊಂದಿದೆ, ಇನ್ನೊಬ್ಬ ಎಂಟರ್ ಆಗ್ತಾನೆ ಅಂತ ಹೇಳ್ತಾರೆ. ಅದಕ್ಕೆ ಇನ್ನೊಬ್ಬನ ಅವನು ಯಾರು, ಇಷ್ಟು ಜನಕ್ಕೆ ಅವಳನ್ನು ಏನೂ ಮಾಡೋಕ್ಕಾಗಲಿಲ್ಲ ಅಂದರೆ ಅವನು ಯಾರು, ಅವನು ಹೇಗೆ ಮಾಡ್ತಾನೆ ಅಂತ ಕೇಳ್ತಾಳೆ ಮಂಜುಳಾ. ಅದಕ್ಕೆ ಇವನು ಬಿಲ್ಲುಗಾರ, ಇನ್ನೇನು ಗೆದ್ಲು ಝಾನ್ಸಿ ಅನ್ನುವಂತಹ ಚಾನ್ಸ್ ಬಂದ ತಕ್ಷಣವೇ ಅವನ ಬಾಣದಿಂದ ಟೈರ್ಗೆ ಬಾಣನ ಬಿಡ್ತಾನೆ. ಆವಾಗ ಅವಳು ಅಲ್ಲಿಂದ ಬೀಳ್ತಾಳೆ. ಅಲ್ಲಿಗೆ ಗೇಮು ಮುಗ್ದಂಗೆನೆ, ಅನಿತಾ ಗೆದ್ದಂಗೆನೆ ಅಂತ ಹೇಳಿದ್ದಕ್ಕೆ ಲಲಿತಾ ಮಧ್ಯದಲ್ಲಿ ಬಂದು, ರೀ ನನಗೊಂದು ಐಡಿಯಾ ಬಂತು, ಇಷ್ಟೆಲ್ಲ ಮಾಡೋದ್ರ ಬದಲು ನಂದೊಂದು ಐಡಿಯಾ ಇದೆ, ಕೇಳ್ತೀರಾ, ಮಾಡೋಣ ಆ ಥರ ಅಂತ ಕೇಳಿದ್ದಕ್ಕೆ ಲಲಿತಾ ನಾನು ಕಷ್ಟಪಟ್ಟು ಈ ಐಡಿಯಾನ ಮಾಡಿದ್ದೀನಿ, ಮತ್ತೆ ನೀನು ಅದನ್ನು ಯಾವುದು ಕೆಡಿಸ್ಬೇಡ, ಹೋಗು ನೀನು ಇಲ್ಲಿಂದ ಅಂತ ಅಂದ್ಬಿಟ್ಟು ಬೈದು ಕೇ ಕಳಿಸ್ತಾನೆ. ಅನಿತಾಂಗೆ, ಅನಿತಾ ಏನೇ ಆದರೂ ನೀನು ಈ ಟಾಸ್ಕಲ್ಲಿ ಗೆಲ್ಲೇಬೇಕು, ನೀನೇ ಗೆಲ್ಲಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಗಣಪ ಆರು ಮೂರಾಗಲಿ ಮೂರು ಆರಾಗಲಿ ನೀನೇ ನಮ್ಮ, ನೀನೇ ಗೆಲ್ಲಬೇಕು, ಏನೇ ಆದ್ರೂ ಆ ಝಾನ್ಸಿ ಸೋಲಬೇಕು, ಈ ಮನೆ ಬಿಟ್ಟು ಹೋಗಬೇಕು, ನೀನು ಈ ಮನೆ ಸೊಸೆ ಆಗಬೇಕು ಅಷ್ಟೇ, ಅದಕ್ಕೋಸ್ಕರ ನಾವು ಏನು ಬೇಕಾದರೂ ಮಾಡ್ತೀವಿ ಅಂತ ಹೇಳ್ತಾ ಇರ್ತಾನೆ. ಅದನ್ನು ಕಿಟಕಿನಲ್ಲಿ ರಾಘು ಕೇಳಿಸ್ಕೊತಾ ಇರ್ತಾನೆ. ಅವನಿಗೆ ತುಂಬಾ ದುಃಖ ಆಗುತ್ತೆ. ಮಾಡಿರೋ ಸಂಚನ್ನು ನೆನ್ಪು ಮಾಡಿಕೊಂಡು ಬೇಜಾರು ಮಾಡಿಕೊಂಡು ಗಾಡಿ ಮೇಲೆ ನಿಂತಿರ್ತಾನೆ. ಆಗ ಅಲ್ಲಿಗೆ ತರುಣ ಬರ್ತಾನೆ. ಜಿಂಗಿ ಚಕ ಜಿಂಗಿ ಚಕ ಅಂತ ರೊಮ್ಯಾನ್ಸ್ ಮಾಡೋಕ್ಕೆ ನಿಂತ್ಬಿಟ್ಟಿದೆಯಲ್ಲೋ, ಸೈಕಲ್ ಬರಲ್ಲ ಅಂತ ಗೊತ್ತಾಗಿದೆ ತಡ, ತಗೊಂಡೋಗಿ ಸೈಕಲ್ ತೊಗೊಂಡೋಗಿ ಸೈಕಲ್ ಕಳಿಸ್ಕೊಡೋ ನೆಪದಲ್ಲಿ ರೊಮ್ಯಾನ್ಸ್ ಮಾಡ್ತಾ ಇದ್ದಲ್ಲೋ, ಹಾಗಂತ ನ್ಯೂಸ್ ಬಂತು ನನಗೆ ಅಂತ ಅಂದ್ಬಿಟ್ಟು ತರುಣ ರಾಘು ರೇಗಿಸ್ತಾ ಇರ್ತಾನೆ. ಅದಕ್ಕೆ ನನ್ನ ಕಷ್ಟ ನನಗೆ, ನೀನೊಬ್ಬ ಸುಮ್ಮನೆ ಇರಪ್ಪ ಅಂತ ಹೇಳಿದ್ದಕ್ಕೆ ಏನೋ ಆಯಿತು ಇವಾಗ, ಯಾಕೋ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ದೀಯ ಅಂತ ಹೇಳಿದ್ದಕ್ಕೆ ಎಲ್ಲೋ ಝಾನ್ಸಿ ಮೇಡಮ್ ಗೆಲ್ಲೋದಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ನೀನೇ ಯಾಕೋ ಡಿಸೈಡ್ ಮಾಡ್ತೀಯಾ ಗೆಲ್ಲೋದಿಲ್ಲ ಅಂತ ಅಂದ್ಬಿಟ್ಟು, ಈ ಇದಕ್ಕೆ ಜಡ್ಜ್ಮೆಂಟ್ ಯಾರೂ ಇಲ್ಲ ಅಂತ ಹೇಳಿದಾರಲ್ಲ ಅಂದಮೇಲೆ ನೀನು ಯಾಕೆ ಟೆನ್ಷನ್ ಮಾಡ್ಕೊತೀಯಾ, ಝಾನ್ಸಿ ಮೇಡಮ್ ಗೆದ್ದೇ ಗೆಲ್ತಾರೆ, ನೀನು ಆರಾಮಾಗಿರು ಅಂತ ತರುಣ ಹೇಳ್ತಾನೆ. ಅದಕ್ಕೆ ಹೇಗೋ ಸಾಧ್ಯ, ಝಾನ್ಸಿ ಮೇಡಮ್ ಗೆಲ್ಲೋದಕ್ಕೆ ಸಾಧ್ಯನೇ ಇಲ್ಲ, ಯಾಕೆಂದರೆ ನಮ್ಮ ಮನೆಯವರು ಪೂರ್ತಿ ಸಂಚನ್ನ ಮಾಡಿದ್ದಾರೆ ಅಂತ ಹೇಳಿದ್ದಕ್ಕೆ ಏನು ಸಂಚು ಮಾಡಿದ್ದಾರೆ, ಏನೋ ಆಗುತ್ತೆ ಸಂಚು ಮಾಡಿದ್ರೆ ತರುಣ ಕೇಳ್ತಾನೆ. ಅದಕ್ಕೆ ರಾಘು ಅಲ್ಲಿ ನಡೆದಿದ್ದನ್ನೆಲ್ಲ ಅವ್ರು ಯಾವ ಥರ ಸಂಚು ಮಾಡಿದ್ದಾರೆ ಅದನ್ನೆಲ್ಲ ಅದನ್ನು ಹೇಳಿ, ಅಷ್ಟಕ್ಕೂ ಮೀರಿ ಆ ಸಂಚನ್ನೆಲ್ಲ ಮೀರಿ ಝಾನ್ಸಿ ಮೇಡಮ್ ಏನಾದರೂ ಗೆಲ್ಲೋ ಹಂತಕ್ಕೆ ಬಂದರೆ ಅಲ್ಲಿ ಕುರಿಗಳನ್ನು ಬಿಟ್ಟು ಹೊಡ್ಸೋ ಲೆವೆಲ್ಗೆ ಹೊರಟೋಗಿದ್ದಾರೆ ಕಣೋ. ಮಾನವೀಯತೆನೇ ಮರೆತು ಬಿಹೇವ್ ಮಾಡ್ತಾ ಇದ್ದಾರೆ. ಈಗ ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನನ್ನ ಕಣ್ಮುಂದೆ ಎಲ್ಲದೂ ಗೊತ್ತಾಗ್ತಾ ಇದೆ. ಆ ಜ್ಯೋತಿಷಿ ಹೇಳಿದ ಮಾತೇನೆ ನನ್ನ ಕಣ್ಮುಂದೆ ಬರ್ತಾ ಇದೆ ಕಣೋ. ಆದಷ್ಟು ಬೇಗ ನಾನು ಝಾನ್ಸಿ ಮೇಡಮು ದೂರ ಆಗ್ತೀವಿ ಅಂತ ಹೇಳಿದ್ದಕ್ಕೆ ತರುಣ, ಅದು ಯಾಕೋ ಆ ಥರ ಅನ್ಕೊಂತೀಯ ನೀನು, ಝಾನ್ಸಿ ಮೇಡಮ್ ಹೇಗೋ ದೂರ ಆಗ್ತೀರಾ, ಆ ದೇವರೇನೆ ನಿರ್ಧಾರ ಮಾಡಿರೋದು ಕಣೋ. ನೀನು ಆ ಜ್ಯೋತಿಷಿ ಮಾತನ್ನು ನಂಬೋದಾದರೆ ಇಲ್ಲಿವರೆಗೂ ನೀನು ಕೇಳಿದ್ಯಾ? ನಿನಗೆ ಮದುವೆ ಮಾಡಿಸಿದ್ದು ಯಾರು ಹೇಳು ಅಂತ ಕೇಳಿದ್ದಕ್ಕೆ raamachari ಅಂತ ರಾಘು ಹೇಳ್ತಾನೆ. ಅದಕ್ಕೆ ಹೌದು ತಾನೇ, raamachari ಮದುವೆ ಮಾಡಿಸಿದ್ದನ್ನ ಅವರು ಪೌರೋಹಿತ ಮಾಡಿ ಮದುವೆ ಮಾಡಿಸಿದ್ದ ಸಂಸಾರಗಳು ಇಲ್ಲಿವರೆಗೂ ಯಾವುದೂ ಹಾಳಾಗಿಲ್ಲ, ದೂರ ಆಗಿಲ್ಲ ಅಂತ ಕೇಳಿದ್ಯಾ ತಾನೇ? ಎಷ್ಟೊಂದು ಜನ ಹೇಳ್ತಾರೆ ತಾನೇ. ಅಂದಮೇಲೆ ನಿಮ್ಮ ಸಂಸಾರನೂ ಹಾಳಾಗೋದಕ್ಕೆ ಸಾಧ್ಯನೇ ಇಲ್ಲ ಕಣೋ. ನಿನ್ನ ಲೈಫಲ್ಲಿ ಝಾನ್ಸಿ ಮೇಡಮ್ ಉಳ್ಕೊಳ್ಳೋ ಥರ ವ್ಯವಸ್ಥೆ ಆಗೇ ಆಗುತ್ತೆ. ಆ ದೇವ್ರ ರೂಪದಲ್ಲಿ ಯಾರಾದರೂ ಒಬ್ಬರು ಬಂದೇ ಬರ್ತಾರೆ ಅದನ್ನು ಕಾಪಾಡೋದಕ್ಕೆ ಅಂತ ಹೇಳಿದ್ದಕ್ಕೆ ರಾಘು, ಹೌದಾ, ಹಾಗಾದರೆ ನನ್ನ ಲೈಫಲ್ಲಿ ಯಾರಾದರೂ ಬರ್ತಾರಾ, ಝಾನ್ಸಿ ಮೇಡಮ್ನ ಗೆಲ್ಲಿಸ್ತಾರಾ ಅಂತ ಹೇಳಿದ್ದಕ್ಕೆ ಝಾನ್ಸಿ ಮೇಡಮ್ನ ಗೆಲ್ಲಿಸೋದು ಅಷ್ಟೇ ಅಲ್ಲ, ಝಾನ್ಸಿ ಮೇಡಮ್ ನಿನ್ನ ಜೀವನದಲ್ಲಿ ಉಳ್ಕೋಬೇಕು, ಆ ಥರ ಮಾಡೇ ಮಾಡ್ತಾರೆ, ನೀನು ಹೆದರ್ಕೋಬೇಡ, ಧೈರ್ಯವಾಗಿರು ಅಂತ ಅಂದ್ಬಿಟ್ಟು ರಾಘುಗೆ ತರುಣ ಧೈರ್ಯನ ತುಂಬ್ತಾನೆ. ತುಳಸಿ ಒಬ್ಳೇನೆ ಫೋನಲ್ಲಿ ಮಾತಾಡಿಕೊಂಡು ತುಂಬಾ ನಗ್ತಾ ಇರ್ತಾಳೆ. ಅಷ್ಟರೊಳಗಡೆ ಅಲ್ಲಿಗೆ ನಾಗಾರ್ಜುನ್ ಮತ್ತು ಪ್ರಣವ್ ಇಬ್ಬರೂ ಓಡ್ ಬರ್ತಾರೆ. ಏನಾಯಿತು ತುಳಸಿ, ಏನಾಯಿತು ಮಾಮ್ ಅಂತ ಅಂದ್ಬಿಟ್ಟು ಇಬ್ಬರು ಕೇಳ್ತಾರೆ. ಅದಕ್ಕೆ ಝಾನ್ಸಿ ಗೆಲ್ತೀನಿ ಅಂತ ಅಂದ್ಬಿಟ್ಟು ಹಠದಲ್ಲಿ ನಿಂತಿದ್ದಾಳೆ. ಚಾಲೆಂಜ್ ಮಾಡಿ ಅವಳ ಹಳ್ಳನ ಅವಳೇ ತೋಡ್ಕೊಂಡಿದ್ದಾಳೆ. ಅವಳು ಅಹಮ್ಮಲ್ಲಿ ಎಲ್ಲದಕ್ಕೂ ಚಾಲೆಂಜ್ ಮಾಡ್ತಾ ಇದ್ದಾಳೆ. ಅವಳು ಸೋಲನ್ನ ನೋಡ್ತೀನಿ ಅಂತ ನನಗೆ ಖುಷಿ ಆಗ್ತಾ ಇದೆ, ಅದಕ್ಕೋಸ್ಕರ ನಾನು ನಗ್ತಾ ಇದ್ದೀನಿ ಅಂತ ಹೇಳಿದ್ದಕ್ಕೆ ನಾಗಾರ್ಜುನ್, ನೋಡು ತುಳಸಿ, ಇಲ್ಲಿವರೆಗೂ ಝಾನ್ಸಿ ಗೆಲ್ತೀನಿ ಅಂತ ಚಾಲೆಂಜ್ ಮಾಡಿಕೊಂಡೇ ತಾನೇ ಇಲ್ಲಿವರೆಗೂ ಗೆದ್ಕೊಂಡು ಬಂದಿರೋದು, ಅಂದಮೇಲೆ ಅದೇನು ಹೊಸದಲ್ಲ ಬಿಡು, ಅದು ನಿನಗೆ ಗೊತ್ತಿರೋ ವಿಷಯ ತಾನೇ ಅಂತ ಹೇಳಿದ್ದಕ್ಕೆ ಅವಳಿಗೆ ಅಹಂ ಅನ್ನೋದು ನತ್ತಿಗೇರಿದೆ. ಇಷ್ಟು ದಿನ ಅವಳು ಗೆದ್ದಿರೋದು ತನಗೆ ಗೊತ್ತಿರೋ ವಿದ್ಯೆನಲ್ಲಿ, ಆದರೆ ಇವಾಗ ಗೊತ್ತಿಲ್ಲದೆ ಇರೋ ವಿದ್ಯೆಗೆ ಅವಳು ಚಾಲೆಂಜ್ ಮಾಡಿದ್ದಾಳೆ ಅಂದಮೇಲೆ ಅವಳು ಸೋಲ್ತಾಳೆ ಅಂತ ತಾನೇ ಅಂತ ಹೇಳಿದ್ದಕ್ಕೆ ಅವಳು ಗೆದ್ದೇ ಗೆಲ್ತಾಳೆ, ನೀನು ಯಾಕೆ ತಲೆ ಕೆಡಿಸ್ಕೊತೀಯ ಅಂತ ಹೇಳಿದ್ದಕ್ಕೆ ತುಳಸಿ, ಇಲ್ಲಿವರೆಗೂ ನೀನು ಝಾನ್ಸಿನ ಹೊಗಳ್ಕೊಂಡೇ ಬಂದಿದ್ದೀಯ ನಾಗಾರ್ಜುನ್, ಇದೇನು ನನಗೇನು ಹೊಸದಲ್ಲ, ನನ್ನನ್ನು ಕಿಂಡಲ್ ಮಾಡೋದು ಅವಳನ್ನ ಹೊಗಳೋದು ನನಗೇನು ಹೊಸದಲ್ಲ ಅಂತ ಹೇಳಿದ್ದಕ್ಕೆ ಪ್ರಣವ್, ಮಾಮ್ ಅದೇನು ಅನ್ನೋದನ್ನು ಬಿಡಿಸಿ ಹೇಳು ಮಾಮ್ ಅಂತ ಹೇಳಿದ್ದಕ್ಕೆ ಅವಳಿಗೆ ಗೊತ್ತಿಲ್ಲದೆ ಇರೋ ವಿದ್ಯೆನ ನನಗೆ ಗೊತ್ತು, ನಾನು ಮಾಡ್ತೀನಿ ಅಂತ ಚಾಲೆಂಜ್ ಮಾಡಿದ್ದಾಳೆ ಅಂತ ಹೇಳ್ತಾಳೆ. ಅದಕ್ಕೆ ಅದೇನು ವಿದ್ಯೆ ಹೇಳು ಮಾಮ್ ಅಂತ ಪ್ರಣವ್ ಕೇಳ್ತಾನೆ. ಅದಕ್ಕೆ ಅವಳು ಸೈಕಲ್ ರೇಸಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀನಿ ಅಂತ ಒಪ್ಕೊಂಡಿದ್ದಾಳಂತೆ ಅಂತ ಹೇಳಿದ್ಗೆ ಅದ್ಯಾವ ಮಹಾ ಬಿಡು ಮಾಮ್, ಇಷ್ಟೆಲ್ಲ ಗೆದ್ದಿರೋ ಅವಳಿಗೆ ಸೈಕಲ್ ಒಂದು ಮ್ಯಾಟರ್ ಆಗುತ್ತಾ, ಅದ್ರ ರೇಸ್ ಒಂದು ಮ್ಯಾಟರ್ ಆಗುತ್ತಾ ಅಂತ ಕೇಳಿದ್ದಕ್ಕೆ ಹೌದು ಮ್ಯಾಟರ್ ಆಗುತ್ತೆ ಪ್ರಣವ್, ಯಾಕೆ ಅಂತ ಅಂದರೆ ಅವಳಿಗೆ ಸೈಕಲ್ ಅಂದರೆ ಇಲ್ಲಿವರೆಗೂ ಗೊತ್ತೇ ಇಲ್ಲ, ಇಷ್ಟು ದಿನ ಅವಳು ಗೆದ್ದಿರೋದು ಅವಳಿಗೆ ಗೊತ್ತಿರೋ ವಿಷಯದಲ್ಲಿ, ಆದರೆ ಇವಾಗ ಅವಳಿಗೆ ಆ ಸೈಕಲ್ ಬಗ್ಗೆ ಸ್ವಲ್ಪ ಎ ಬಿ ಸಿ ಡಿನೂ ಗೊತ್ತಿಲ್ಲ ಅಂದಮೇಲೆ ಅವಳು ಹೇಗೆ ಗೆಲ್ತಾಳೆ? ಆ ಅಹಮ್ಮಿಂದ ಅವಳು ಆ ರೇಸ್ನ ಒಪ್ಕೊಂಡು ಅವಳ ಹಳ್ಳನ ಅವಳೇ ತೋಡ್ಕೊಂಡಿದ್ದಾಳೆ. ನಾನು ಆ ರೇಸ್ನ ಎದುರು ನೋಡ್ತಾ ಇದ್ದೀನಿ, ಅವಳ ಸೋಲನ್ನು ಎದುರು ನೋಡ್ತಾ ಇದ್ದೀನಿ. ಆದಷ್ಟು ಬೇಗ ಅವಳು ಆ ರೇಸಲ್ಲಿ ಸೋಲ್ತಾಳೆ, ಅಲ್ಲಿಗೆ ಅವಳ ಮದುವೆ ಅನ್ನೋ ಮ್ಯಾಟರು ಫಿನಿಶ್ ಆಗುತ್ತೆ. ಆಗ ಅವಳು ಮನೆ ದಾರಿನ ನೋಡೇ ನೋಡ್ತಾಳೆ. ಇದರಿಂದ ಅವಳನ್ನು ಗೆಲ್ಲಿಸೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಅವಳು ಮನೆಗೆ ವಾಪಸ್ ಬರೋದಂತೂ ಶತಸಿದ್ಧ. ಅದನ್ನು ನಾನು ಎದುರು ನೋಡ್ತಾ ಇದ್ದೀನಿ ಅಂತ ನಗ್ತಾ ಇರ್ತಾಳೆ. ರಾಘುಗೆ, ಹೌದು ಕಣೋ, ಯಾರಾದರೂ ಒಬ್ಬರು ಬಂದೇ ಬರ್ತಾರೆ ನಿನ್ನ ಸಂಸಾರನ ಸರಿ ಮಾಡೋದಕ್ಕೆ, ನೀನು ಹೆದರ್ಕೋಬೇಡ ಅಂತ ಧೈರ್ಯನ ತುಂಬ್ತಾ ಇರ್ತಾನೆ. ಅಷ್ಟರೊಳಗಡೆ ಎದುರುಗಡೆ ರಾಮಾಚಾರಿ ಮತ್ತು ಚಾರು ಬರೋದನ್ನ ನೋಡಿ ತರುಣ ರಾಮಾಚಾರಿಯವರೇ ಅಂತ ಅಂದ್ಬಿಟ್ಟು ಹೇಳಿ, ರಾಘು ನೋಡೋ ಅಲ್ಲಿ ಈ ರಾಮಾಚಾರಿಯವರು ಅಂತ ಹೇಳಿಬಿಟ್ಟು ಹೇಳಿದಾಗ ಅಲ್ಲಿ ರಾಮಾಚಾರಿ ಮತ್ತು ಚಾರು ಇಬ್ಬರೂ ಬೈಕ್ನ ನಿಲ್ಲಿಸ್ತಾರೆ. ಏನು ನೀವಿಲ್ಲಿ ಚೆನ್ನಾಗಿದ್ದೀರಾ ಅಂತ ಇಬ್ಬರೂ ಶೇಕ್ ಹ್ಯಾಂಡ್ ಮಾಡಿ ಮಾತಾಡ್ತಾರೆ. ಇವನು ಗೊತ್ತಲ್ಲ ನನ್ನ ಫ್ರೆಂಡು ಅಂತ ಹೇಳಿದಾಗ, ಹಾಂ ಚೆನ್ನಾಗೇ ಗೊತ್ತು, ನಾನೇ ತಾನೇ ಪೌರೋಹಿತ್ಯ ಮಾಡಿ ಮದುವೆ ಮಾಡಿಸಿದ್ದು, ರಾಘವೇಂದ್ರ ಅವ್ರು ತಾನೇ ಅಂತ ಹೇಳಿದಾಗ, ಹೌದು ನಾನೇ ನಿಮ್ಮನ್ನು ಮೀಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಅಂತ ತರುಣ ಹೇಳ್ತಾನೆ. ನನ್ನನ್ನು ಮೀಟ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ಏನು ವಿಷಯ, ಏನಾದ್ರು ಪ್ರಾಬ್ಲಮ್ ಆಯಿತಾ ಅಂತ ಕೇಳಿದ್ದಕ್ಕೆ, ಹೌದು ಪ್ರಾಬ್ಲಮ್ ಆದರೆ ತಾನೇ ನಿಮ್ಮನ್ನು ನೆನ್ಪು ಮಾಡ್ಕೊಳ್ಳೋದು, ಹೌದು ಪ್ರಾಬ್ಲಮ್ ಆಗಿತ್ತು, ಅದಕ್ಕೆ ನಾನು ನಿಮ್ಮನ್ನು ಮೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ ಅಂತ ತರುಣ ಹೇಳ್ತಾನೆ. ಅದಕ್ಕೆ ಏನು ಪ್ರಾಬ್ಲಮ್ ಆಗಿತ್ತು, ಏನು ಸಮಸ್ಯೆ ಅಂತ ಹೇಳಿದ್ದಕ್ಕೆ, ನೀವು ಪೌರೋಹಿತ್ಯ ಮಾಡಿ ನಡೆಸಿದ್ದ ಮದುವೆ ಇವತ್ತಂತೂ ಬಿರುಕು ಮೂಡಿದೆ ಅಂತ ಹೇಳ್ತಾನೆ. ಅದಕ್ಕೆ ಹೌದಾ, ಏನಾಯಿತು ಅಂತ ಕೇಳಿದಾಗ ಚಾರು, ನನ್ನ ರಾಮಾಚಾರಿ ಪೌರೋಹಿತ್ಯ ಮಾಡಿದ ಮದುವೆ ಇಲ್ಲಿವರೆಗೂ ಮುರಿದು ಬಿದ್ದಿದ್ದು ಹಿಸ್ಟ್ರಿನಲ್ಲೇ ಇಲ್ಲ, ಅಂದಮೇಲೆ ಸಾಧ್ಯನೇ ಇಲ್ಲ ಆ ಥರ ಆಗೋದಕ್ಕೆ, ಏನಾಯಿತು ಅಂತ ಕೇಳಿದಾಗ, ನೋಡಿ ಇವನು ಮದುವೆ ಆಗಿದ್ದು ಒಂದು ಕಾಂಟ್ರಾಕ್ಟ್ ಮದುವೆ, ಏನಾಯಿತು ಅಂತ ಅಂದ್ಬಿಟ್ಟು ಎಕ್ಸ್ಪ್ಲೇನ್ ಮಾಡ್ತಾನೆ. ಕಾಂಟ್ರಾಕ್ಟ್ ಮದುವೆ ಆಗೋ ಟೈಮಲ್ಲಿ ಝಾನ್ಸಿ ಅವನ ಜೊತೆ ನಡ್ಕೊಂಡಿದ್ದ ರೀತಿ, ಅಗ್ರಿಮೆಂಟಿಗೆ ಸೈನ್ ಮಾಡಿಸ್ಕೊಂಡಿದ್ದ ರೀತಿ, ನನ್ನ ಗಂಡನ ಪೋಸ್ಟ್ಗೆ ನೀನು ಬರಬೇಕು ಅಂತ ಹೇಳಿದ ರೀತಿ ಎಲ್ಲದನ್ನು ತರುಣ ರಾಮಾಚಾರಿಗೆ ಹೇಳ್ತಾನೆ. ಓ ಹಾಗಾದರೆ ಅಲ್ಲ, ಲೈಫಲ್ಲಿ ಒಬ್ಬ ಮನುಷ್ಯನ ಲೈಫಲ್ಲಿ ಎಲ್ಲ ಟರ್ನು ಟ್ವಿಸ್ಟ್ಗಳು ಇರೋದು ಸಹಜ, ಆದರೆ ಇಲ್ಲಿ ಈ ಥರ ಎಲ್ಲ ಆಗೋಗಿದೆಯಾ ಅಂತ ಹೇಳಿದಾಗ, ಹೌದು ಅದನ್ನು ಅನುಭವಿಸ್ತಾ ಇರೋನು ಇವನು ಹೇಗೆ ಅನುಭವಿಸ್ತಾ ಇರ್ಬೋದು ಒಂದು ಸಲ ಯೋಚನೆ ಮಾಡಿ. ಮದುವೆ ಏನೋ ಆಗೋಯ್ತು, ಆದರೆ ಝಾನ್ಸಿ ಮೇಡಮ್ಗೆ ಮ ಕಾಂಟ್ರಾಕ್ಟ್ ಮದುವೆ ಆಗಿದ್ದು ಮೂವತ್ತು ದಿನ ಕಳೆದ ಮೇಲೆ ಇವನ್ನೇ ಪರ್ಮನೆಂಟ್ ಗಂಡ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಲವ್ ಆಯಿತು. ಅದಾದಮೇಲೆ ಅವರು ಹಠಕ್ಕೆ ಬಿದ್ದರು. ಇಲ್ಲಿ ಮನೆಯಲ್ಲಿ ಯಾವುದೋ ಕಾರಣಕ್ಕೋಸ್ಕರ ಅಂದರೆ ತನ್ನ ಮ ತಂಗಿನ ಮದುವೆ ಆಗಬೇಕು ಅಂತ ಅಂದರೆ ಅಲ್ಲಿ ಹುಡುಗನ ತಂಗಿನ ಇವನು ಮದುವೆ ಆಗಬೇಕು ಅಂತ ಮಾತು ಕೊಡೋ ಅಂಥ ಸಂದರ್ಭ ಬಂತು, ಮಾತನ್ನು ಕೊಟ್ಟ. ಅದಾದಮೇಲೆ ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ. ಅಲ್ಲಿ ಝಾನ್ಸಿ ಮೇಡಮ್ಗೆ ಇವನ ಜೊತೆ ಬದುಕಬೇಕು ಅಂತ ಆಸೆ ಆಗಿ ಅಲ್ಲಿ ಮದುವೆನ ನಿಲ್ಲಿಸಿದ್ರು. ಅವರು ಹಠಕ್ಕೆ ಬಿದ್ದು ಮನೆಗೆ ಎಂಟ್ರಿ ಕೊಟ್ಟರು. ಇವಾಗ ಇಬ್ಬರು ಮಧ್ಯದಲ್ಲಿ ಟಾಸ್ಕ್ಗಳು ನಡೀತಾ ಇದೆ. ಅದರಲ್ಲಿ ಯಾರು ಸೋಲ್ತಾರೆ ಯಾರು ಗೆಲ್ತಾರೆ ಅನ್ನೋದೇ ಇದರಲ್ಲಿ ಸಮಸ್ಯೆ ಆಗಿರೋದು. ಅದಕ್ಕೆ ಇವರ ಇಬ್ಬರ ಜಾತಕನ ತಗೊಂಡು ನಿಮ್ಮನೆಗೆ ಬರೋಣ ಅಂತ ಅಂದ್ಕೊಂಡಿದ್ದೆ, ಅವರ ಜಾತಕನ ನೋಡಿ ಹೇಳ್ಬೋದಾ ನೀವು, ಅವರಿಬ್ಬರ ಸಂಸಾರ ಹೇಗಿರುತ್ತೆ ಅಂತ ಕೇಳಿದ್ದಕ್ಕೆ, ನೋಡಿ ಪೌರೋಹಿತ್ಯ ಮಾಡಿ ಜಾತಕನ ನೋಡಿ ಒಂದು ಮದುವೆನ ಮಾಡಿಸ್ಬೋದು, ಆದರೆ ಸಂಸಾರನ ಮಾಡ್ಸೋಕ್ಕಾಗೋದಿಲ್ಲ ಅಲ್ವಾ? ಆದರೆ ಎರಡು ಮನಸ್ಸುಗಳು ಒಂದಾದ ಮೇಲೆ ಅದರಲ್ಲಿ ಸಾಧ್ಯತೆಗಳಿದೆ, ಅವರ ಸಂಸಾರ ಚೆನ್ನಾಗೇ ಇರುತ್ತೆ ಅಲ್ವಾ ಅಂತ ಹೇಳಿದಾಗ, ಎರಡು ಮನಸ್ಸುಗಳೇನೋ ಚೆನ್ನಾಗಿದೆ, ಆದರೆ ಈ ಟಾಸ್ಕ್ಗಳು ಕೊಟ್ಟು ಮನೆಯವ್ರಿಂದ ಈ ಥರ ಎಲ್ಲ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಹೇಳಿದಾಗ ಚಾರು, ಹಾಗಾದರೆ ನೀವು ಡೈರೆಕ್ಟಾಗಿ ಹೇಳ್ಬೋದಲ್ವಾ ನನಗೆ ಝಾನ್ಸಿ ಇಷ್ಟ ಅಂತ ಹೇಳಿದ್ದಕ್ಕೆ ಅದು ಸಾಧ್ಯ ಇಲ್ಲ ಮೇಡಮ್. ಯಾಕೆ ಅಂತ ಅಂದರೆ ಅವನಿಗೆ ಮನೆಯವರು ಎಷ್ಟು ಇಂಪಾರ್ಟೆಂಟು, ಝಾನ್ಸಿ ಮೇಡಮು ಅಷ್ಟೇ ಇಂಪಾರ್ಟೆಂಟು, ಝಾನ್ಸಿ ಮೇಡಮ್ ಎಷ್ಟು ಇಂಪಾರ್ಟೆಂಟು ಮನೆಯವರು ಅಷ್ಟೇ ಇಂಪಾರ್ಟೆಂಟು. ಹಾಗಾಗಿ ಅವನು ಹೇಳೋಕ್ಕಾಗೋದಿಲ್ಲ, ಮಧ್ಯದಲ್ಲಿ ಸಿಗಾಕೊಂಡು ಒದ್ದಾಡ್ತಾ ಇದ್ದಾನೆ. ಆದರೆ ಝಾನ್ಸಿ ಮೇಡಮ್ನ ಬಿಟ್ಕೊಡೋದಕ್ಕೂ ಸಾಧ್ಯ ಇಲ್ಲ, ಅವನು ಬದುಕೋದೂ ಇಲ್ಲ ಝಾನ್ಸಿ ಮೇಡಮ್ ಇಲ್ಲ ಅಂತ ಅಂದರೆ ಅಂತ ಹೇಳಿದ್ದಕ್ಕೆ ನನ್ನ raamachari ಮದುವೆ ಮಾಡಿಸಿದ್ದ ಮದುವೆ ಬಿರುಕು ಬೀಳೋದಕ್ಕೆ ಸಾಧ್ಯನೇ ಇಲ್ಲ, ಅದು ಹಾಳಾಗ್ತಾ ಇದೆ ಅಂದರೆ ನಾವು ಸುಮ್ಮನೆ ನೋಡ್ಕೊಂಡಿರ್ತೀವಿ ಅಂತ ಅಂದ್ಕೊಂಡಿದ್ದೀವ. ಈಗ ಈ ಟಾಸ್ಕ್ನ ಉದ್ದೇಶ ಏನು? ಈ ಸೈಕಲ್ ರೇಸಲ್ಲಿ ಗೆದ್ದವರು ಆ ಮನೆ ಸೊಸೆ ಆಗ್ತಾರೆ, ನಿಮ್ಮ ಹೆಂಡತಿ ಆಗ್ತಾರೆ ಅಂತ ತಾನೇ. ಅಂದಮೇಲೆ ಸೈಕಲ್ ರೇಸಲ್ಲಿ ಅವ್ರಿಗೆ ಗೆಲ್ಲೋಕೆ ಹೇಳಿ ಅಂದಿದ್ದಕ್ಕೆ ಗೆಲ್ಲೋದಕ್ಕೆ ನಮ್ಮನೆಯವರು ಅಡಚಣೆಗಳನ್ನು ಹಾಕ್ತಾ ಇದ್ದಾರೆ, ಅಲ್ಲಿ ಸಂಚುಗಳನ್ನು ಮಾಡಿದ್ದಾರೆ ಅಂತ ಹೇಳಿದ್ದಕ್ಕೆ ಸರಿ ಆಯಿತು, ಅದರಲ್ಲಿ ನಾವು ನಿಲ್ತೀವಿ, ಅವರ ಪರವಾಗಿ ನಾವಿರ್ತೀವಿ ಚಾರು ಹೇಳ್ತಾಳೆ. ಆಗ raamachari ಈ ಟಾಸ್ಕಲ್ಲಿ ಅವರು ಗೆಲ್ತಾರ, ನಾವು ಸಪೋರ್ಟ್ ಮಾಡಿದ್ರೆ ಅವರು ಗೆಲ್ತಾರ ಅಂತ ಹೇಳಿದ್ದಕ್ಕೆ ಯಾವುದೇ ರೀತಿಯ ಅಡಚಣೆಗಳು ಅವಳಿಗೆ ಬರಲಿಲ್ಲ ಅಂತ ಅಂದರೆ ಅವರು ಈ ರೇಸಲ್ಲಿ ಗೆದ್ದೇ ಗೆಲ್ತಾರೆ ಅಂತ ರಾಘು ಹೇಳ್ತಾನೆ. ಹಾಗಾದರೆ ನಾವಿಬ್ರು ಅವ್ರ ಜೊತೆಗಿರ್ತೀವಿ, ಅವರು ರೇಸಲ್ಲಿ ಗೆಲ್ಲೋ ಥರ ನಾವು ಮಾಡ್ತೀವಿ, ಹೆದರ್ಕೋಬೇಡಿ ಅಂತ ಧೈರ್ಯನ ತುಂಬ್ತಾರೆ. ಸಂಚಿಕೆಯ ಮುಂದಿನ ಭಾಗ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೆ. ಅಲ್ಲಿವರೆಗೂ take care, bye, thank you.